ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನೊಂದು ಪೂಜೆಗೆ ಹೋಗ್ತಾ ಇದ್ದೇನೆ, ಸತ್ಯನಾರಾಯಣ ಪೂಜೆಗೆ, ಸುನೀತಕ್ಕನವರ ಮನೆಯಲ್ಲಿ. ಈಗ ರೆಡಿ ಆಗಿದ್ದೇನೆ. ಅವರ ಡ್ರೈವರ್ ಬಂದು ಪಿಕ್ ಮಾಡ್ತಾರೆ ನನಗೆ. 8:30 ಹಾಗೆ ಬರ್ತೇನಂತ ಹೇಳಿದ್ದಾರೆ. ಈಗ ಇನ್ನೊಂದು 5 ಮಿನಿಟ್ಸ್ ಉಂಟು ಬರಲಿಕ್ಕೆ. ಪೂಜೆಗೆ ಹೋಗ್ತಾ ಇದ್ದೇನೆ, ಇನ್ನು ಟೀ ಶರ್ಟ್ ಹಾಕೊಂಡು ಹೋಗ್ತೇನಾ ಅಂತ ಹೇಳಿ ಎಣಿಸ್ತಾ ಇದ್ದೀರಾ? ಆ್ಯಕ್ಚುಲಿ ಏನಂತ ಹೇಳಿದರೆ, ಅವರ ಮನೆಯಲ್ಲಿ ಒಂದು 20 ಜನರಿಗೆ ಅಡುಗೆ ಮಾಡಲಿಕ್ಕೆ ಹೇಳಿದ್ದಾರೆ ನನಗೆ. ಹಾಗೆ 20 ಜನರಿಗೆ ಅಡುಗೆ ಮಾಡ್ತಾ ಇದ್ದೇನೆ ಇವತ್ತು. ಫಾರ್ the first time ಮಾಡ್ತಾ ಇದ್ದೇನೆ. ಇದು ತನಕ ನನಗೆ ಅಷ್ಟು ಜನರಿಗೆ ಅಡುಗೆ ಮಾಡಿ ಗೊತ್ತಿಲ್ಲ. ನನ್ನನ್ನು ನಂಬಿ ಅವರೊಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ ಅಡುಗೆ ಮಾಡುವಂಥದ್ದು. ಹೇಗಾಗ್ತದೆ ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಮೇಯ್ನ್ ಪ್ರಾಬ್ಲಮ್ ಅಂದರೆ 20 ಜನರಿಗೆ ಅಡುಗೆ ಮಾಡೋದು ಓಕೆ, ಟೇಸ್ಟ್ ನೋಡೋದಿದ್ದರೆ ಹೇಗೋ ಒಂದು ಮ್ಯಾನೇಜ್ ಮಾಡ್ಬೋದು. ಅಂದರೆ ನಾವು ಉಪ್ಪು ಹೇಗಿದೆ ಅಂತ ಹೇಳಿ ನಮಗೆ ಗೊತ್ತಾಗ್ತದೆ, ಆಮೇಲೆ ಅದನ್ನು ಅಡ್ಜಸ್ಟ್ ಮಾಡ್ಬೋದು. ಆದರೆ ಇವತ್ತು ಸತ್ಯನಾರಾಯಣ ಕತೆ ಆದ ಕಾರಣ ಟೇಸ್ಟ್ ಮಾಡುವಾಗೆ ಇಲ್ಲ, ಟೇಸ್ಟ್ ಮಾಡದೆ ಅಡುಗೆ ಮಾಡಬೇಕು. ಅದೊಂದು ಚಾಲೆಂಜಿಂಗ್ ಅಂತ ಅನಿಸ್ತಾ ಇದೆ ನನಗೆ. ಇವತ್ತಿನ ದಿನದ ನನ್ನ ಎಕ್ಸ್ಪೀರಿಯನ್ಸನ್ನು ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನಗೆ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಇನ್ ಬಿಟ್ವೀನ್ ಏನಾದರೂ ಒಂದು ಸಣ್ಣ ವಿಡಿಯೋ ತೆಗಿಲಿಕ್ಕೆ ಆದರೆ ನಾನು ತೆಗಿಲಿಕ್ಕೆ ಟ್ರೈ ಮಾಡ್ತೇನೆ. ಅದರ ಮೇಲೆ ನಾನು ನಿಮಗೆ ಇನ್ನು ಮನೆಗೆ ವಾಪಸ್ ಬಂದಾದಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೇನೆ. ಇಲ್ಲಿಂದ ಹೋಗ್ತಾ ತುಂಬಾ ಟ್ರಾಫಿಕ್ ಇತ್ತು. ಶಾರ್ಜಾ ಟು ದುಬೈ ಆಫೀಸಿಗೆ ಹೋಗುವವರು ಇದೇ ಟೈಮಲ್ಲಿ ಹೋಗ್ತಾರೆ, ಅಂದರೆ ಒಂದು 8:30ಯಿಂದ 9:30, 10 ಗಂಟೆ ಅಷ್ಟರೊಳಗಡೆ. ಅದರ ನಂತರ ಇಲ್ಲಿ ಖಾಲಿ ಇರ್ತದೆ ರೋಡು. ಆದರೆ ಈ ಟೈಮಿಗೆ ಹೋದರೆ ತುಂಬಾ ಟ್ರಾಫಿಕ್ ಇರುತ್ತೆ. ನಾನು ಜಾಸ್ತಿಯಾಗಿ ಮನೆಯಲ್ಲೇ ಇರುವ ಕಾರಣ ನನಗೆ ಇದೆಲ್ಲ ಹ್ಯಾಬಿಟ್ ಇಲ್ಲ, ಟ್ರಾಫಿಕ್ ಎಲ್ಲ. ಟ್ರಾಫಿಕಲ್ಲಿ ಕೂತ್ರೆ ಒಂಥರ ಏನೋ ಒಂಥರ ತಲೆ ಸುತ್ತಿದ ಥರ ಆಗ್ತದೆ. ಅಂದರೆ ನನಗೆ ತುಂಬ ಎಷ್ಟೋ ವರ್ಷದಿಂದ, ನಾನು ಒಂದು 8-10 ವರ್ಷ ಆಯಿತು, ವೀಕ್ ಡೇಸಲ್ಲಿ ನಾವು ಜಾಸ್ತಿಯಾಗಿ ಹೊರಗಡೆ ಹೋಗೋದಿಲ್ಲ, ಬರೀ ವೀಕೆಂಡ್ಸಲ್ಲೇ ಹೋಗೋದು. ವೀಕೆಂಡ್ಸಲ್ಲಿ ಕೂಡ ನಾನ್ ಟ್ರಾಫಿಕ್ ಇರುತ್ತಲ್ಲ, ಆವಾಗನೇ ನಾವು ಹೊರಗಡೆ ಹೋಗೋದು ಜಾಸ್ತಿ. ಅದರಿಂದ ನನಗೆ ಇದು ಒಂಥರ ಹೊಸತೆ ಅಂತ ಹೇಳ್ಬೋದು, ಅಂದರೆ ಇಷ್ಟು ಟ್ರಾಫಿಕ್. ಹಿಂದಿನ ದಿನ ರಾತ್ರಿ ಅಷ್ಟಮಿ ಪೂಜೆ ಲೇಟಾಗಿ ಆದ ಕಾರಣ ನಾನು ಶಿವಾಂಶನ್ನ ಸ್ಕೂಲಿಗೆ ಕಳಿಸಿರಲಿಲ್ಲ. ಅಂದರೆ ಸ್ಕೂಲ್ ಬಸ್ಸು 6:15 ಹಾಗೆ ಬರ್ತದೆ, ಆದರೆ ನಾವು ರಾತ್ರಿ ಮಲಗುವಾಗನೇ 1 ಗಂಟೆ ಹತ್ರ ಹತ್ರಕ್ಕೆ ಆಗಿತ್ತು. ಆಮೇಲೆ ಇನ್ನು ಅವನಿಗೆ ಅರ್ಧಂಬರ್ಧ ನಿದ್ದೆ ಆಗಿ ಇರಿಟೇಷನ್ ಆಗುತ್ತೆ ಅಂತ ಹೇಳಿ ಕಳಿಸಿರಲಿಲ್ಲ. ಶಿವಾಂಶ್ ಒಂದು 8 ಗಂಟೆಗೆ ಎದ್ದಿದ್ದ. 8 ಗಂಟೆಗೆ ಎದ್ದರೆ ಕೂಡ ಅವನು ಅಷ್ಟೊಂದು ಫ್ರೆಶ್ ಆಗಿರಲಿಲ್ಲ, ಬರೀ ಕಿರಿಕಿರಿ ಕಿರಿ ಮಾಡ್ತಾ ಇದ್ದ. ಮತ್ತು ಗಾಡಿಯಲ್ಲಿ ನಾವು ಕೂತ ತಕ್ಷಣ ಇವನು ನಿದ್ದೆ ಮಾಡಿಬಿಟ್ಟ. ನಾವು ರೀಚ್ ಆಗುವಾಗ ಒಂದು 9, 9:15 ಹಾಗೆ ಆಗಿತ್ತು. ಅಲ್ಲಿಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಮತ್ತು ನೆಕ್ಸ್ಟ್ ನಾನು ಅಡುಗೆ ಸ್ಟಾರ್ಟ್ ಮಾಡಿದೆ.
ಹೇಗಿದ್ದೀರಿ Vani?
Super.
What are you doing?
ಉಪ್ಕರಿ, ಚಣಗಶಿ, ಶೀತ, ನೆಕ್ಸ್ಟ್ ಗುವಾಳೆ ಪುಳಿ.
ಅಮ್ಮ ಹೇಗಿದ್ದೀರಿ? ಅಮ್ಮ is wrong going.
ನನಗೆ ವಿಡಿಯೋ ತೆಗಿಲಿಕ್ಕಾಗೋದಿಲ್ಲ, ಸ್ವಲ್ಪ ವಿಡಿಯೋ ತೆಗಿ ಅಂತ ಹೇಳಿ ಶಿವಾಂಶನ ಕೇಳಿದರೆ ಅವ್ನು ಗೇಮ್ಸ್ ಆಡ್ತಾ ಇದ್ದವನು ಸರಿ ಅಂತ ಹೇಳಿ ಬಂದ. ಏನು ಸಿಟ್ಟಿತ್ತೋ ನನ್ನ ಮೇಲೆ ಅವನಿಗೆ, ನನ್ನ ತಲೆನೇ ತೆಗ್ದಿಲ್ಲ ನೋಡಿ. ಪಾವನ ಚರಣ ಪನ್ನಗ ಶಯನ, ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನೀರಾಭಿಷೇಕನ ಮಾಡಿದೆ ಕರುಣಾಳು ನೀಯನ್ನ ಕಾಪಾಡಿದೆ.
ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಕಲ್ಯಾಣದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ.
ಅಡುಗೆ ಮಾಡುವಾಗ ಸುನೀತಕ್ಕ, ಬಾವಾಜಿ ಮತ್ತು ಅವರ ಅಮ್ಮ ತುಂಬಾ ಮೋರಲ್ ಸಪೋರ್ಟ್ ಕೊಟ್ಟರು. ಅವರ ಅಮ್ಮ ಪಾಪ ಕಿಚನ್ ಹತ್ರನೇ ಕೂತಿದ್ರು. ಇವೆಲ್ಲದರ ಪರಿಣಾಮ ಎಲ್ಲ ಅಡುಗೆನೂ ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ಸೆವೈ ಖೀರ್ ಮಾತ್ರ ಫ್ಲಾಪ್ ಆಯಿತು. ನಾನು ಮಾಡಿಡಬೇಕಾದ್ರೆ ಅದು ಕರೆಕ್ಟಾಗೇ ಇತ್ತು. ಅರ್ಧ ಗಂಟೆ ಬಿಟ್ಟು ನೋಡಿದರೆ ಅದು ಕಿಚಡಿ ಥರ ಆಗಿತ್ತು, ಹಾಲೆಲ್ಲ ಹೀರ್ಕೊಂಡಿತ್ತು. ಆಮೇಲೆ ಸ್ವಲ್ಪ ಸೇವಿಗೆಯನ್ನು ತೆಗೆದು ಹಾಲು ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ಕರೆಕ್ಟ್ ಮಾಡಿದ್ವಿ.
ಹೇಗಾಗಿದೆ ಅಡುಗೆ ಮಾಡಿದ್ದು?
ಇವರು ಅನುರಾಧಕ್ಕ ಮತ್ತು ಅಕ್ಷಯಕ್ಕ. ಇವ್ರು ನನಗೆ ಹೆಲ್ಪ್ ಮಾಡಿದರು ಸೆವೈ ಖೀರ್ ಕರೆಕ್ಟ್ ಮಾಡಲಿಕ್ಕೆ.
ಹಾಂ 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 ಕೆಲ್ಲಲ್ಲ. ಹಾಂ, ಹೇಗಾಗಿದೆ ನಂದು ಫುಡ್?
ಸೂಪರ್ ಆಗಿದೆ.
Super super.
Vani, ತುಂಬಾ thanks.
ಊಟ ಮಾಡಲಿಲ್ಲ ಇನ್ನು.
ನನ್ನ ಮನೆಗೆ ಪೂಜಾ ಊಟ ಮಾಡಿ ತುಂಬಾ thanks.
ಊಟ ಅಡಿಗೆ ಮಾಡಿದ್ದು, ಊಟ ಅಲ್ಲ, ಅಡಿಗೆ ಮಾಡಿದ್ದಕ್ಕೆ.
ತುಂಬಾ ಸೂಪರ್ ಊಟ. Everyone liked it and we love you and I really mean it. You are my little sister now because you have done it with all your heart.
ತುಂಬಾನೇ ಒಳ್ಳೆ ಚೆನ್ನಾಗಿತ್ತು ಊಟ. ಮುಂಚೆ ಎಲ್ಲ ನಾವು ಬೇರೆ ಕಡೆ ಹೋದಾಗ ಎಲ್ಲ ಕ್ಯಾಟ್ರಿಂಗ್ ಎಲ್ಲ ಬರ್ತಿತ್ತು. ಇವ್ರದ್ದು ನೀವು ಮನೆಯಲ್ಲೇ ಮಾಡಿದ್ದು, ನೀವು ಮಾಡಿದ್ದು ಅಂತ ಗೊತ್ತೇ ಆಗಲ್ಲ. ಅದಕ್ಕಿಂತ ಕ್ಯಾಟ್ರಿಂಗಿಂತ ಇನ್ನೊಂದು ಲೆವೆಲ್ ಜಾಸ್ತಿ ತುಂಬ ಚೆನ್ನಾಗಾಗಿದೆ. ಸೊ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಇದಕ್ಕೆ.
Thank you, thank you.
Say in English, it's okay, English.
ಹೇಗಾಗಿತ್ತು?
ಕನ್ನಡದಲ್ಲಿ ಹೇಳಿ.
ಕನ್ನಡ ಊಟ ತುಂಬಾ ಚೆನ್ನಾಗಿದೆ. ಐಟಮ್ಸ್ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. Taste is very good.
Super say ऊपर.
Really continue ಮಾಡಿ. ಬೆಸ್ಟ್ ವಿಶಸ್ ನಿಮಗೆ.
Thank you.
All the best and 10% is mine, okay, in the next order.
ಒಳ್ಳೆ ಊಟ, ಚೆನ್ನಾಗಿ ಮಾಡಿದ್ದೀರಿ. Keep it up and I wish have it once again.
Thank you, thank you. ಮನೆಗೆ ಬನ್ನಿ ಹಾಗಾದ್ರೆ.
ಊಟ ಸೂಪರ್ ಆಗಿತ್ತು, ಮತ್ತೆ ಮತ್ತೆ ಆರ್ಡರ್ ಕೊಡಲಿಕ್ಕೆ ಮನಸ್ಸಾಗ್ತದೆ.
ಈವನ್ ಪೂಜೆ ಮಾಡಿದ ಭಟ್ರು ಕೂಡ ಹೇಳಿದರು ಅಡುಗೆ ತುಂಬ ರುಚಿಯಾಗಿದೆ ಅಂತ ಹೇಳಿ. ಅವರ ವಿಡಿಯೋವನ್ನು ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇವತ್ತಿನ ಅಡುಗೆಗೆ ನಾನು ಮಾಡಿದ್ದು ಅನ್ನ, ದಾಲ್, ಚನಾ ಗಶಿ, ಅಳಸಂಡೆ ಉಕ್ಕರಿ, ಪುಳಿ ಕೊದ್ದೆಲ್ ಮತ್ತು ಕ್ಯಾಪ್ಸಿಕಮ್ ಮತ್ತು ಕಾಲಿಫ್ಲವರ್ ಬೋಂಡ. ಅಲ್ಲಿಂದ ಬರ್ತಾ ಸ್ವಲ್ಪ ಲೇಟ್ ಆಯಿತು, ಅಂದರೆ ದಾರಿಯಲ್ಲಿ ಟ್ರಾಫಿಕ್ ಸಿಕ್ಕಿತ್ತು. ಈವ್ನಿಂಗ್ ನಂತರ ದುಬೈಯಿಂದ ಈಚೆ ಕಡೆ ತುಂಬ ಟ್ರಾಫಿಕ್, ದುಬೈಯಿಂದ ಈಚೆ ಬರುವವರೆಲ್ಲ ಕೆಲಸದಿಂದ ಅವರದ್ದು ಟ್ರಾಫಿಕ್ ಇರ್ತದೆ, ಅದರಿಂದ ಸ್ವಲ್ಪ ಲೇಟ್ ಆಯಿತು. ತುಂಬ ಸುಸ್ತಾಗಿದೆ. ನನ್ನ ಮುಖ ನೋಡಿದರೆ ನಿಮಗೆ ಗೊತ್ತಾಗಿರ್ಬೋದು ನನಗೆ ಸ್ವಲ್ಪ ಸುಸ್ತಾಗಿದೆ ಅಂತ ಹೇಳಿ. ಬಟ್ ಓವರಾಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರೆ ತುಂಬಾ ಖುಷಿ ಆಯಿತು ನನಗೆ. ಎಲ್ಲ ಸಪೋರ್ಟಿವ್ ಆಗಿದ್ದರು, ಅಡುಗೆ ಎಲ್ಲ ಒಳ್ಳೆಯದಾಗಿತ್ತು, ಎಲ್ರಿಗೆ ಸಹ ಖುಷಿ ಆಯಿತು. ಎಲ್ಲರೂ ಎರಡೆರಡು ಸಲ ತಗೊಂಡು ಊಟ ಮಾಡಿದರು. ನನಗೆ ಅದೇ ಖುಷಿ ನಿಜವಾಗಿ ಹೇಳಬೇಕಂತ ಹೇಳಿದರೆ. ಕಮೆಂಟ್ಸ್ ಕೂಡ ಕೊಟ್ಟರು, ಹೇಗಾಗಿದೆ ನಾನು ಮಾಡಿದ್ದು ಅಡುಗೆ ಅಂತ ಹೇಳಿ. ಅದು ನನಗೆ ತುಂಬಾ ಖುಷಿ ಆಯಿತು. ಪ್ರತಿಯೊಬ್ಬರು ಕನ್ನಡದಲ್ಲೇ ಕಮೆಂಟ್ಸ್ ಕೊಟ್ಟರು. ಇದನ್ನು ಕೂಡ ನಾನು ಇದಕ್ಕಿಂತ ಮೊದಲೇ ಅಪ್ಲೋಡ್ ಮಾಡಿರ್ತೇನೆ, ನೀವೆಲ್ಲ ನೋಡಿರ್ತೀರಾ ಅವರು ಏನೇನು ಹೇಳಿದರು ಅಂತ ಹೇಳಿ. ನಿಮಗೆಲ್ಲರಿಗೂ ಈ ವಿಡಿಯೋ ನೋಡಿ ತುಂಬ ಖುಷಿಯಾಗಿರ್ಬೋದು ಅಂತ ಭಾವಿಸ್ತೇನೆ. ಖುಷಿಯಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ನನ್ನ ಚಾನಲಲ್ಲಿ ಇನ್ನೂ ಹೊಸ ಹೊಸ ಡಿಫ್ರೆಂಟ್ ರೀತಿಯ ನನ್ನ ಎಕ್ಸ್ಪೀರಿಯನ್ಸ್ನ ವೀಡಿಯೋಗಳು ಬರ್ತಾ ಇರ್ತವೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.